ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಾರಿ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾವು ಡಿಸೆಂಬರ್ ಮಾಸದಲ್ಲಿ ಬರುವಂತಹ ಮಕರ ರಾಶಿಯವರಿಗೆ ಯಾವ ರೀತಿಯ ಶುಭ ಫಲಗಳಿದೆ ಮತ್ತು ಅವರು ತೆಗೆದುಕೊಳ್ಳಬೇಕಾದಂತಹ ಮುಂಜಾಗ್ರತೆ ಕ್ರಮಗಳೇನು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮಕರ ರಾಶಿ ರಾಶಾಧಿಪತಿ ಶನಿ ಪರಮಾತ್ಮರಾಗಿರುತ್ತಾರೆ. ಮುಖ್ಯವಾಗಿ ನಾವು ಗ್ರಹ ಸಂಚಾರವನ್ನು ನೋಡೋದಾದರೆ ಇಲ್ಲಿ ರವಿಯು 11ನೇ ಮನೆಯಲ್ಲಿ ಇರುವುದರಿಂದ ಇವರಿಗೆ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ. 11ನೇ ಮನೆ ಅಂದರೆ ಮುಖ್ಯವಾಗಿ ಇದು ಲಾಭಸ್ಥಾನವಾಗಿರುತ್ತದೆ. ರವಿಯು 11ನೇ ಮನೆಯಲ್ಲಿ ಇರುವುದರಿಂದ ಉದ್ಯೋಗದಲ್ಲಿರುವಂಥವರಿಗೆ ಒಳ್ಳೆಯ ಪ್ರಮೋಷನ್ಗಳನ್ನು ಪಡೆಯುವುದಾಗಿರಬಹುದು, ಅಥವಾ ಅವರೇನಾದರೂ ಬೇರೆ ಜಾಗಕ್ಕೆ ಏನಾದರೂ ಟ್ರಾನ್ಸ್ಫರನ್ನು ರಿಕ್ವೆಸ್ಟ್ ಮಾಡಿಕೊಂಡಿದ್ದರೆ ಅಂಥವರಿಗೆ ಟ್ರಾನ್ಸ್ಫರ್ ಆಗುವಂತಹ ಒಂದು ಟೈಮು ಈ ಡಿಸೆಂಬರ್ ಮಾಸ ಆಗಿರುತ್ತೆ. ಮತ್ತು ಇನ್ಕ್ರಿಮೆಂಟ್ಗಳು ಕೂಡ ಈ ಒಂದು ಮಾಸದಲ್ಲಿ ಬರುತ್ತೆ. ಮತ್ತು ನೀವು ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ನಿಮಗೆ ಅಂತ ಒಂದು ಘನತೆ ಹೆಚ್ಚಾಗುತ್ತೆ, ಅಂದರೆ ನಿಮ್ಮ ಸ್ಟೇಟಸ್ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಅಂದರೆ ನೀವು ಆಡುವ ಮಾತಿಗೆ ಹೆಚ್ಚಿನ ಬೆಲೆಯಾಗಿರ್ಬೋದು, ಅಥವಾ ನಿಮ್ಮ ಮೇಲಧಿಕಾರಿಗಳಿಂದ ಒಂದು ಪ್ರಶಂಸೆ ಆಗಿರ್ಬೋದು, ಮತ್ತು ನಿಮ್ಮ ಸಹ ಉದ್ಯೋಗಿಗಳ ಜೊತೆ ಒಂದು ಒಳ್ಳೆಯ ಬಾಂಡಿಂಗ್ ಅಂತಕ್ಕಂಥದ್ದು ಈ ಮಾಸದಲ್ಲಿ ಇರುತ್ತೆ. ಇನ್ನು ರಾಜಕೀಯದಲ್ಲಿ ಮುಖ್ಯವಾಗಿ ನಾವು ನೋಡೋದಾದರೆ ರಾಜಕೀಯದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಒಂದು ಹುದ್ದೆಗಳು ಬರುವಂತಹ ಅವಕಾಶಗಳು ಹೆಚ್ಚಾಗಿರುತ್ತೆ. ಮತ್ತು ನಿಮ್ಮ ತಂದೆಯೊಂದಿಗಿನ ಇರ್ತಕ್ಕಂತಹ ಯಾವುದಾದರೂ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಮ ಒಂದು ಕೇಸ್ಗಳಿದ್ದರೆ ಅವೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ನಿಮ್ಮ ತಂದೆಯ ಸಂಬಂಧಿಕರ ಜೊತೆಯಲ್ಲೂ ಕೂಡ ಒಳ್ಳೆಯ ಒಂದು ಬಾಂಧವ್ಯ ಅಂತಕ್ಕಂಥದ್ದು ಏರ್ಪಡುತ್ತೆ. ಇನ್ನು ಮುಖ್ಯವಾಗಿ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಉತ್ತಮ ಲಾಭಗಳನ್ನು, ಅಂದರೆ ನೀವು ಬೆಳೆದಂತಹ ಬೆಳೆಗಳಿಗೆ ಉತ್ತಮ ಲಾಭವನ್ನು ಪಡೆಯುವಂತಹ ಯೋಗ ಡಿಸೆಂಬರ್ ಮಾಸದಲ್ಲಿ ಮಕರ ರಾಶಿಯವರಿಗೆ ಲಭಿಸುತ್ತದೆ. ಆರೋಗ್ಯದಲ್ಲಿ ಉತ್ತಮ ಚೇತರಿಕೆಯನ್ನು ಕಾಣಬಹುದು ಮತ್ತು ಯಾವುದೇ ಅನಾರೋಗ್ಯಗಳಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಉತ್ತಮ ಚಿಕಿತ್ಸೆಯನ್ನು ಪಡೆಯುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಇನ್ನು ಬುಧಗ್ರಹ ಸಂಚಾರವನ್ನು ನೋಡೋದಾದರೆ 1ನೇ ತಾರೀಕಿಂದ 6ನೇ ತಾರೀಕಿನವರೆಗೂ ಇವರು ದಶಮ ಸ್ಥಾನದಲ್ಲಿ ಇರ್ತಾರೆ. ಬುಧಗ್ರಹವು ದಶಮ ಸ್ಥಾನದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟಪಟ್ಟು ನೀವು ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ನೀವು ರ್ಯಾಂಕ್ನ ತಗೋಬೋದಾಗುತ್ತೆ. ಮತ್ತು ಉದ್ಯೋಗವನ್ನು ಯಾರಾದರೂ ಬಯಸ್ತಾ ಇದ್ದರೆ ಈ 1ನೇ ತಾರೀಕಿಂದ 6ನೇ ತಾರೀಕಿನವರೆಗೂ ಅಷ್ಟೊಂದು ಅನುಕೂಲತೆ ಇಲ್ಲ. 6ನೇ ತಾರೀಕಿಂದ ನಿಮಗೆ ಅನುಕೂಲತೆಗಳು ಇದೆ ಮತ್ತು ಯಾವುದಾದ್ರೂ ಉದ್ಯೋಗ ಅವಕಾಶಗಳು ನಿಮ್ಮನ್ನು ಅರಸಿ ಬರುತ್ತೆ. ಇನ್ನು 6ನೇ ತಾರೀಕಿಂದ 10ನೇ ತಾರೀಕಿನವರೆಗೂ ಬುಧ ಗ್ರಹವು 11ನೇ ಸ್ಥಾನಕ್ಕೆ ಅಂದರೆ ಲಾಭ ಸ್ಥಾನಕ್ಕೆ ಬರುವುದರಿಂದ ಒಳ್ಳೆಯ ಶುಭ ಫಲಗಳನ್ನು ಕೊಡುತ್ತಾ ಉದ್ಯೋಗವನ್ನು ಬಯಸಿದಂತಹ ವ್ಯಕ್ತಿಗಳಿಗೆ ಅಥವಾ ಇರುವಂತಹ ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ವ್ಯಕ್ತಿಗಳಿಗೆ ಉತ್ತಮವಾದಂತಹ ಉದ್ಯೋಗ ಅವಕಾಶಗಳು ಬರುತ್ತೆ.
ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳಿಗೆ ಉತ್ತಮವಾದಂತಹ ಲಾಭಗಳು, ಅಂದರೆ ಅವರು ಹಾಕಿರುವಂತಹ ಬಂಡವಾಳಕ್ಕಿಂತ ಹೆಚ್ಚಿನ ಲಾಭವನ್ನು ಪಡೆಯುವಲ್ಲಿ ಯಶಸ್ವಿಯಾಗುತ್ತಾರೆ. 1ನೇ ತಾರೀಕಿಂದ 6ನೇ ತಾರೀಕಿನ ತನಕ ಇರುವಂತಹ ಪ್ರತಿಕೂಲ ಪರಿಣಾಮಗಳನ್ನು ನೀವೇನಾದರೂ ಎದುರಿಸಬೇಕು ಅಂದರೆ ಆದಷ್ಟು ನೀವು ಬುಧವಾರದ ದಿನದಂದು ಗಣಪತಿಯ ಆರಾಧನೆಯನ್ನು ಮಾಡುವುದು, ಗಣಪತಿಗೆ ಮುಖ್ಯವಾಗಿ ಗಣಪತಿಗೆ ಇಷ್ಟವಾಗಿರುವಂತಹ ಗರಿಕೆಯನ್ನು ಸಮರ್ಪಿಸುವುದು, ಅದರ ಜೊತೆಗೆ ಕೆಂಪು ಹೂಗಳನ್ನು ಗಣೇಶನಿಗೆ ಅರ್ಪಿಸುವುದರಿಂದ ನಿಮಗೆ ಆಗುವಂತಹ ಪ್ರತಿಕೂಲ ಪರಿಣಾಮಗಳನ್ನು ಎದುರಿಸುವುದು. ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚುವುದರಿಂದ ಒಳ್ಳೆಯ ಶುಭ ಫಲಗಳನ್ನು ಪಡೆಯುತ್ತೀರಾ. ಇನ್ನು ಕುಜ ಸಂಚಾರವನ್ನು ನೋಡುವುದಾದರೆ ಮಕರ ರಾಶಿಯಲ್ಲಿ 11 ಮತ್ತು 12ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮೊದಲನೇ 7 ದಿನ 11ನೇ ಮನೆಯಲ್ಲಿ ಲಾಭದ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ನಂತರ 3 ದಿನಗಳ ಕಾಲ 12ನೇ ಮನೆಯಲ್ಲಿ ಸಂಚಾರ ಮಾಡುತ್ತಾರೆ. ಅಂದರೆ ಡಿಸೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ 7ನೇ ತಾರೀಕಿನವರೆಗೂ ಕೂಡ ಒಳ್ಳೆಯ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಯಾವ್ದಾದ್ರು ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡೋದಾಗಿರ್ಬೋದು ಅಥವಾ ಒಳ್ಳೆಯ ಲಾಭ ಬಂತು ಅಂತ ನಿಮ್ಮಲ್ಲಿರುವಂತಹ ಒಂದು ಪ್ರಾಪರ್ಟಿನ ಸೇಲ್ ಮಾಡೋದಕ್ಕೆ ಒಳ್ಳೆಯ ಒಂದು ಟೈಮ್ ಆಗಿರುತ್ತೆ. ಇನ್ನು ರಿಯಲ್ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಲಾಭವನ್ನು ಕಾಣ್ತಾರೆ. ಈ ಒಂದು ಅವಧಿಯಲ್ಲಿ ನಿಮ್ಮ ಸಹೋದರರಿಂದ ಒಳ್ಳೆಯ ಒಂದು ಬೆಂಬಲವನ್ನು ನೀವು ಪಡಿತೀರಾ. ಯಾವುದಾದ್ರೂ ಕೆಲಸವನ್ನು ಮಾಡುವಾಗ ನಿಮ್ಮ ಒಂದು ಸಂಬಂಧಿಕರಾಗಿರ್ಬೋದು ಅಥವಾ ನಿಮ್ಮ ಅಣ್ತಮ್ಮಗಳು ಬಂದು ನಿಮಗೆ ಸಹಾಯವನ್ನು ಮಾಡೋದಾಗಿರ್ಬೋದು, ಹಣಕಾಸಿನ ಸಹಾಯ ಅಥವಾ ಮಾರಲ್ ಸಪೋರ್ಟಾಗಿ ಅವರು ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ. ಏನಾದರೂ ಬ್ಯಾಂಕ್ಗೆ ಏನಾದರೂ ಲೋನ್ಗೆ ಅಪ್ಲೈ ಮಾಡಿದರೆ ಆ ಲೋನ್ಗಳು ಸ್ಯಾಂಕ್ಷನ್ ಆಗಿರ್ಬೋದು ಅಥವಾ ಫುಡ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಅಂದರೆ ಹೋಟೆಲ್ ಬಿಸ್ನೆಸ್ನವ್ರಿಗೆ ಒಳ್ಳೆಯ ಲಾಭವನ್ನು, ಅಂದರೆ ಒಳ್ಳೆಯ ಬಿಸ್ನೆಸ್ನನ್ನು ಅವರು ಪಡಿತಾರೆ. ಡಿಸೆಂಬರ್ 7ರಿಂದ ಡಿಸೆಂಬರ್ 10ರವರೆಗೆ ಕುಜನು 12ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಅಷ್ಟೊಂದು ಅನುಕೂಲ ಫಲಗಳನ್ನು ಕೊಡ್ತಾ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಅಣ್ಣ ತಮ್ಮಂದ್ರೆ ನಿಮಗೆ ಶತ್ರುಗಳಾಗಿ ಕಾಣೋದಕ್ಕೆ ಶುರು ಮಾಡ್ತಾರೆ. ಒಂದು 3 ದಿನದ ಅವಧಿಯನ್ನು ನಾವು ವ್ಯಯ ಕುಜ ದೋಷ ಅಂತ, ಅಂದರೆ ನಷ್ಟಗಳನ್ನು ಜಾಸ್ತಿ ಅನುಭವಿಸ್ಬೇಕಾಗುತ್ತೆ. ಬೇರೆಯವರು ನಿಮ್ಮ ಮೇಲೆ ಬೀಳುವಂತಹ ಒಂದು ದೃಷ್ಟಿದೋಷ ಅಂತ ಏನಿರುತ್ತೆ, ಕಣ್ಣು ದೃಷ್ಟಿಗಳು ಬೀಳುವಂತಹ ಚಾನ್ಸಸ್ಸು ಜಾಸ್ತಿ ಆಗಿರುತ್ತೆ. ಶತ್ರುಗಳ ದೋಷ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಮತ್ತು ನಿಮಗೆ ಶತ್ರುಗಳು ಹೆಚ್ಚಾಗಿ ಉಟ್ಕೊಳ್ತಾರೆ ಈ ಒಂದು ಅವಧಿಯಲ್ಲಿ. ದೃಷ್ಟಿದೋಷ ಪರಿಹಾರಕ್ಕಾಗಿ ಅಥವಾ ನಿಮ್ಮ ಶತ್ರುಗಳ ಒಂದು ಕಣ್ಣುಗಳು ನಿಮ್ಮ ಮೇಲೆ ಬೀಳಬಾರ್ದು ಅಂತಂದರೆ ನೀವು ಆದಷ್ಟು ಕುಜನ ಆರಾಧನೆ ಮಾಡ್ಬೋದಾಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಆರಾಧನೆ ಆಗಿರ್ಬೋದು, ಇಲ್ಲಾಂದರೆ ಓಂ ಸ್ಕಂದಾಯ ನಮಃ ಅನ್ನುವಂತಹ ಮಂತ್ರವನ್ನು ಹೇಳುವುದರಿಂದ ನಿಮಗೆ ಆದಷ್ಟು ದೃಷ್ಟಿದೋಷಗಳು ಮತ್ತು ಕಡಿಮೆ ಆಗುತ್ತೆ. ಈ ಒಂದು ಮಂತ್ರವನ್ನು ದಿನಕ್ಕೆ ಕನಿಷ್ಠ ಒಂದು 21 ಬಾರಿ ಹೇಳುವುದರಿಂದ ನಿಮಗೆ ಕುಜನಿಂದ ಬರುವಂತಹ ಒಂದು ಪ್ರತಿಕೂಲ ಫಲಗಳಿಂದ ನೀವು ಆದಷ್ಟು ಕಡಿಮೆ ಆಗುತ್ತೆ.
ನೀವು ಆದಷ್ಟು 1.25 kg ತೊಗರಿ ಬೇಳೆ ಬರುತ್ತಲ್ವ, ಆ ತೊಗರಿ ಬೇಳೆಯನ್ನು ನೀವು ದೇವಸ್ಥಾನದಲ್ಲಿ ಅರ್ಚಕರಿಗೆ ದಾನವನ್ನು ಕೊಡುವುದರಿಂದ, ಅದರ ಜೊತೆಗೆ ಒಂದು ಕೆಂಪು ವಸ್ತ್ರವನ್ನು ಕೂಡ ನೀವು ದಾನ ಮಾಡುವುದರಿಂದ ಕುಜನಿಂದ ಬರುವಂತಹ ಪ್ರತಿಕೂಲ ಫಲಗಳು ಕಡಿಮೆ ಆಗುತ್ತೆ. ಇನ್ನು ಶುಕ್ರನ ಸಂಚಾರವನ್ನು ನಾವು ನೋಡೋದಾದರೆ, ಶುಕ್ರ ಅಂದ್ರೇ ನಮಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು, ಒಂದು ಭಾಗ್ಯ ಅಂತ ಹೇಳ್ಬೋದು. ಈ ಶುಕ್ರನು ಮಕರ ರಾಶಿಯವರಿಗೆ 11ನೇ ಸ್ಥಾನ ಅಂದರೆ ಲಾಭ ಸ್ಥಾನದಲ್ಲಿ ಇದ್ದಾರೆ. ಈ ಒಂದು ಶುಕ್ರನು 11ನೇ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಆಕಸ್ಮಿಕವಾಗಿ ಧನಲಾಭ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಸ್ತ್ರೀಯರಿಂದ ನಿಮಗೆ ಒಂದು ಒಳ್ಳೆಯ ಸಹಾಯ ಅಂತಕ್ಕಂಥದ್ದು, ಒಂದು ಸಪೋರ್ಟ್ ಅಂತಕ್ಕಂಥದ್ದು ಹೆಚ್ಚಾಗಿ ಸಿಗುತ್ತೆ. ಇನ್ನು ಪ್ರೀತಿ ಪ್ರೇಮ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಯಾರಿಗಾದರೂ ಪ್ರೀತಿಯನ್ನು ಹೇಳ್ಕೊಳ್ಳೋದಾಗಿರ್ಬೋದು, ಅಥವಾ ಅದರಿಂದ ಒಂದು ಮುಂದೆ ಹೆಜ್ಜೆ ಹೋಗ್ಬಿಟ್ಟು ಮದುವೆ ಅಂತಕ್ಕಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ವಿಷಯವನ್ನು ನೀವು ಒಂದು ಶುಭ ವಿಷಯಗಳನ್ನು ಕೇಳ್ತೀರಾ. ಇನ್ನು ಕೆಲವು ವ್ಯಕ್ತಿಗಳ ಅಂದರೆ ಹೊಸ ಹೊಸ ಪರಿಚಯಗಳು ಈ ಅವಧಿಯಲ್ಲಿ ಹೆಚ್ಚಾಗುತ್ತೆ. ವ್ಯಕ್ತಿಗಳನ್ನು ನೀವು ಭೇಟಿ ಮಾಡೋದಾಗಿರ್ಬೋದು, ಅವರಿಂದ ಒಂದು ಒಳ್ಳೆಯ ಸಹಾಯವನ್ನು ನೀವು ಈ ಒಂದು ಅವಧಿಯಲ್ಲಿ ಪಡ್ಕೊಳ್ತೀರಾ. ಇನ್ನು ಈ ಸಿನಿಮಾ, ಈ ಧಾರಾವಾಹಿ, ಒಂದು ಈ ಸ್ಕ್ರೀನ್ ಮೇಲೆ ಆಕ್ಟ್ ಮಾಡ್ತಕ್ಕಂತಹ ಕಲಾವಿದರಿಗೆ ಒಂದು ಒಳ್ಳೆಯ ಅಂದರೆ ಶುಕ್ರ ಅಂದ್ರೇ ನಿಮಗೆ ಇದು ಕಲಾವಿದರಿಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಈ ಒಂದು ಕಲಾವಿದರಿಗೆ ಒಳ್ಳೆಯ ಅವಕಾಶಗಳು, ಒಂದು ಒಳ್ಳೆಯ ಪ್ರಾಜೆಕ್ಟ್ಗಳನ್ನು ನೀವು ಕೈ ಹಿಡಿಯೋದಾಗಿರ್ಬೋದು, ಆ ಪ್ರಾಜೆಕ್ಟಿಂದ ನಿಮಗೆ ಹೆಚ್ಚಿನ ಲಾಭವನ್ನು ಪಡಿತಕ್ಕಂಥದ್ದು, ಒಳ್ಳೆಯ ಧನವನ್ನು ಪಡೆಯುವಂತಹ ಯೋಗವನ್ನು ಈ ಶುಕ್ರಗ್ರಹ ನಿಮ್ಮ ಕಲಾವಿದರಿಗೆ ಕೊಡ್ತಾ ಇದ್ದಾರೆ. ಇನ್ನು ಗಂಡ ಹೆಂಡತಿಯ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ಬಾಂಡಿಂಗ್ ಅಂತಕ್ಕಂಥದ್ದು, ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ನಿಮ್ಮ ಮಧ್ಯೆ ಇರ್ತಕ್ಕಂತಹ ಈ ವಿರಸ ಏನಾಗುತ್ತೆ ಅದು ದೂರ ಆಗಿ ಒಳ್ಳೆಯ ಒಂದು ಬಾಂಡಿಂಗ್ ಅಥವಾ ಅಂಡರ್ಸ್ಟ್ಯಾಂಡಿಂಗಿಗೆ ಬರ್ತೀರಾ ನೀವು, ಜಗಳಗಳು ಕಡಿಮೆ ಆಗುತ್ತೆ. ಈ ಟೆಕ್ಸ್ಟೈಲು ಅಥವಾ ಬೊಟಿಕ್ಗಳಿಗೆ ಸಂಬಂಧಪಟ್ಟಂತೆ, ಈ ಸ್ತ್ರೀಯರಿಗೆ ಸಂಬಂಧಪಟ್ಟಂತೆ ಮಾಡುವಂತಹ ಯಾವುದೇ ಉದ್ಯೋಗ ಆದರೂ ಕೂಡ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಾ. ನಿಮ್ಮ ಒಂದು ಜೀವನವನ್ನು ನೀವು ಆನಂದಮಯವಾಗಿ ಕಳೀತೀರಾ ಈ ಅವಧಿಯಲ್ಲಿ. ಅಂದರೆ ಒಂದು ಒಳ್ಳೆಯ ಪಾರ್ಟಿಗಳನ್ನು ಅಟೆಂಡ್ ಮಾಡೋದಾಗಿರ್ಬೋದು, ಲಕ್ಸುರಿಯಾಗಿ ನೀವು ಒಂದು ಒಳ್ಳೆಯ ಹೋಟೆಲ್ಗಳು ಹೋಗಿ ಊಟ ಮಾಡೋದಾಗಿರ್ಬೋದು, ಯಾವುದಾದ್ರೂ ರೆಸಾರ್ಟ್ಗಳಿಗೆ ಹೋಗಿರೋದು, ಈ ಥರ ಒಂದು ಪಾರ್ಟಿ ಒಂದು ಮೂಡಲ್ಲಿ ನೀವು ಇರ್ತೀರಾ ಈ ಒಂದು ಅವಧಿಯಲ್ಲಿ. ರಾಶಿಗೆ ಏನಪ್ಪ ಅಂತಂದರೆ ಈ ಒಂದು ಅವಧಿಯಲ್ಲಿ ಇಲ್ಲಿ ರವಿಯ ಒಂದು ಆಗಮನ ಕೂಡ ಒಂದು ಒಳ್ಳೆಯ ಲಾಭವನ್ನು ಕೊಡ್ತಾ ಇದೆ. ಮತ್ತು ಶುಕ್ರನಿಂದ ನೀವು ಒಂದು ಒಳ್ಳೆಯ ಭಾಗ್ಯಸ್ಥಾನದಲ್ಲಿದ್ದಾರೆ, ಒಳ್ಳೆಯ ಲಾಭವನ್ನು ಕೊಡ್ತಾ ಇದ್ದಾರೆ. ಇನ್ನು ಕುಜಗ್ರಹವನ್ನು ನೋಡೋದಾದ್ರೆ ಮೊದಲನೇ 7 ದಿನ ಅವನು ಕೂಡ ಒಳ್ಳೆಯ ಅದೃಷ್ಟವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಮುಖ್ಯ ಮುಖ್ಯ ಗ್ರಹಗಳೆಲ್ಲವೂ ಕೂಡ ನಿಮಗೆ ಒಂದು ಒಳ್ಳೆಯ ಸಪೋರ್ಟ್ ಆಗೇ ಇದೆ, ಅದರಿಂದ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡ್ತಾ ಇದ್ದಾರೆ. ಒಟ್ಟಾಗಿ ನೋಡೋದಾದ್ರೆ ಮಕರ ರಾಶಿಯವರಿಗೆ ಡಿಸೆಂಬರ್ ಮಾಸ ಒಂದು ಅದೃಷ್ಟದ ಮಾಸ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲ ಗ್ರಹಗಳ ಒಂದು ಅನುಕೂಲತೆಯಿಂದ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಆ ಕೆಲಸದಲ್ಲಿ ಲಾಭದ ಜೊತೆಗೆ ಒಂದು ಒಳ್ಳೆಯ ಅನುಭವವನ್ನು ಕೂಡ ನೀವು ಪಡಿತೀರಾ ಈ ಅವಧಿಯಲ್ಲಿ. ಆಕಸ್ಮಿಕ ಧನಲಾಭವಾಗಿರಬಹುದು, ಅಥವಾ ಯಾವುದಾದ್ರೂ ಒಂದು ಆಸ್ತಿಯನ್ನು ನೀವು ಕೊಂಡ್ಕೊಳ್ಳೋದಾಗಿರಬಹುದು, ಅಥವಾ ನೀವು ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂದರೂ ಕೂಡ ಈ ಡಿಸೆಂಬರ್ 1ನೇ ತಾರೀಕಿಂದ 10ನೇ ತಾರೀಕಿವರೆಗೂ ನಿಮಗೆ ಒಳ್ಳೆಯ ಒಂದು ಟೈಮ್ ಅಂತ ನಾವು ಹೇಳ್ಬೋದಾಗುತ್ತೆ. ಈ ಒಂದು ಮಾಸದಲ್ಲಿ ಮುಖ್ಯವಾಗಿ ಮಕರ ರಾಶಿಯವರು ಆದಷ್ಟು ನೀವು ಕುಜಗ್ರಹನ ಆರಾಧನೆಯನ್ನು ಮಾಡೋದರಿಂದ ನಿಮಗೆ ಬರುವಂತಹ ಪ್ರತಿಕೂಲ ಫಲಗಳನ್ನು ನೀವು ತಡೆಯಬಹುದು ಅಂತ ಹೇಳ್ತಾ, ಮಕರ ರಾಶಿಯವರಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಮತ್ತು ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಎಂದು ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತೊಂದು ರಾಶಿಯ ಜೊತೆಗೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ನಾನು ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.